ದೂರದರ್ಶನ ಚಂದನ, ಇದು Kannada ವಾಹಿನಿ.
ಗ್ರಾಮೀಣ ಪ್ರದೇಶ, ನಗರಗಳೆನ್ನದೆ ಎಲ್ಲೆಡೆಯೂ ಪ್ರಾಣಿ ಪ್ರಿಯರು ಇದ್ದೇ ಇರುತ್ತಾರೆ. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸಾಕು ಪ್ರಾಣಿಗಳನ್ನು ಸಾಕುತ್ತಿರುತ್ತಾರೆ. ನಗರಗಳಲ್ಲಿ ನಾಯಿ, ಬೆಕ್ಕುಗಳನ್ನ ತಮ್ಮ ಖುಷಿಗೆ ಸಾಕುತ್ತಿದ್ದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ತಮ್ಮ ಜೀವನ ನಿರ್ವಹಣೆಗಾಗಿಯೇ ರೈತರು ಕುರಿ, ಮೇಕೆ, ಹಸು, ಕೋಳಿಗಳಂತಹ ಪ್ರಾಣಿಗಳನ್ನ ಸಾಕುತ್ತಿದ್ದಾರೆ. ಹೀಗೆ ಸಾಕುವ ವೇಳೆ ಪ್ರತಿಯೊಬ್ಬ ಸಾಕಣೆದಾರರು ಆರೋಗ್ಯದ ದೃಷ್ಟಿಯಿಂದ ತಮ್ಮ ಬಗ್ಗೆ ಕಾಳಜಿ ವಹಿಸುವುದು ಅವಶ್ಯಕ. ಎಲ್ಲವೂ ಬದಲಾವಣೆಗೊಳಪಡುತ್ತಿರುವ ಇಂದಿನ ದಿನಮಾನಗಳಲ್ಲಿ ಕೊರೋನಾದಂತಹ ಹೊಸ ಹೊಸ ಕಾಯಿಲೆಗಳು ಬೆಳಕಿಗೆ ಬರ್ತಿವೆ. ಇದಕ್ಕೆ ಪ್ರಾಣಿಜನ್ಯ ರೋಗಗಳು ಹೊರತಲ್ಲ. ಕೆಲವು ಪ್ರಾಣಿಜನ್ಯ ರೋಗಗಳು ಮಾರಣಾಂತಿಕವಾಗಿರುವುದರಿಂದ ಮುನ್ನೆಚ್ಚರಿಕೆ ಕ್ರಮ ಅಗತ್ಯ ಎನ್ನುವ ತಜ್ಞೆ ಡಾಕ್ಟರ್ ಲೀನಾ ಗೌಡ ಅವರು ಈ ಕುರಿತು ಮಾಹಿತಿ ನೀಡುವುದು ಹೀಗೆ.
ಈ ಪ್ರಾಣಿಜನ್ಯ ರೋಗಗಳು ಅಂದ್ರೆ ನೀವೆಲ್ಲ ಬಹಳ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪಾ ಇದು ಅಂತ. ಅಂದ್ರೆ ಪ್ರಾಣಿಗಳಿಗೆ ನಮಗೆ ಹೇಗೆ ಪ್ರಕೃತಿಯಲ್ಲಿ ಮನುಷ್ಯರಿಗೆ ಕಾಯಿಲೆ ಬರುತ್ತೋ ಅದೇ ರೀತಿ ಪ್ರಾಣಿಗಳಿಗೂ ಕೂಡ ಕಾಯಿಲೆ ಬರುತ್ತೆ. ಆದ್ರೆ ಕೆಲವರು ತಿಳ್ಕೊಂಡಿದ್ದಾರೆ ಈ ಮನುಷ್ಯರಿಗೆ ಬರುವಂತ ಕಾಯಿಲೆಗಳು ಪ್ರಾಣಿಗಳಿಗೆ ಬರಲ್ಲ, ಪ್ರಾಣಿಗಳಿಗೆ ಬರುವಂತ ಕಾಯಿಲೆಗಳು ಮನುಷ್ಯರಿಗೆ ಬರಲ್ಲ ಅಂತ. ಆದ್ರೆ ಅದು ನಿಜ ಅಲ್ಲ. ಪ್ರಾಣಿಗಳಿಗೆ ಬರುವಂತ ಕಾಯಿಲೆಗಳು ಕೂಡ ಸುಲಭವಾಗಿ ಮನುಷ್ಯರಿಗೆ ಬರಬಹುದು.
ನೆರಡಿ ರೋಗ, ಕಂದು ರೋಗ, ನಿಪಾ ವೈರಸ್, ಮಂಕಿ ಪಾಕ್ಸ್, ಹಕ್ಕಿ ಜ್ವರಗಳು ಪ್ರಾಣಿಜನ್ಯ ರೋಗಗಳಾಗಿವೆ. ಹವ್ಯಾಸಕ್ಕೆ ಇರಲಿ, ಜೀವನ ನಿರ್ವಹಣೆಗೆ ಇರಲಿ, ಒಂದೇ ಇರಲಿ, ಹತ್ತಾರು ಪ್ರಾಣಿಗಳೇ ಇರಲಿ, ಪ್ರಾಣಿಗಳಿಂದ ಮನುಷ್ಯರಿಗೆ ಕಾಯಿಲೆ ಹರಡುವುದು ಸರ್ವೇ ಸಾಮಾನ್ಯ. ಹಾಗಾಗಿ ಪ್ರಾಣಿ ಸಾಕಣೆದಾರರು ಮೊದಲು ಸ್ವಚ್ಛತೆಗೆ ಆದ್ಯತೆಯನ್ನ ನೀಡಬೇಕು. ಪ್ರಾಣಿಗಳಿಂದ ಹರಡುವ ರೋಗಗಳ ಬಗ್ಗೆ ಅರಿವು ಮೂಡಿಸಿಕೊಂಡಿರಬೇಕು. ಪ್ರಾಣಿಜನ್ಯ ರೋಗಗಳ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ, ಉತ್ತಮ ನೈರ್ಮಲ್ಯವನ್ನ ಪಾಲಿಸುವುದು, ಸೋಂಕಿತ ಪ್ರಾಣಿಗಳನ್ನ ಸ್ಪರ್ಶಿಸಿದ ನಂತರ ಕೈಗಳನ್ನ ಚೆನ್ನಾಗಿ ತೊಳೆಯುವುದು. ಸರಿಯಾದ ಆಹಾರ ಪದ್ಧತಿಗಳನ್ನ ಅನುಸರಿಸುವುದು. ಸೋಂಕಿತ ಪ್ರಾಣಿಗಳ ಸ್ರವಿಸುವ ದ್ರವಗಳ ಸಂಪರ್ಕದಿಂದ ದೂರವಿರುವುದು. ಪ್ರಾಣಿಗಳಿಂದ ಉಂಟಾಗುವ ಕಾಯಿಲೆಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳುವುದು ಮತ್ತು ಜಾಗೃತಿಯನ್ನ ವಹಿಸುವುದು.
ಇಂಥ ಪ್ರಾಣಿಜನ್ಯ ರೋಗಗಳನ್ನ ನಾವು ತಡೆಗಟ್ಟಬೇಕಂತ ಅಂದ್ರೆ ಅದರಲ್ಲೂ ಕೆಲವು ಬಹಳ ಮಾರಣಾಂತಿಕ ಆಗಿದೆ. ನೀವೆಲ್ಲ ಹುಚ್ಚುನಾಯಿ ರೋಗದ ಬಗ್ಗೆ ಕೇಳೇ ಇರ್ತೀರಾ. ಅಂದ್ರೆ ಇದು ರೇಬಿಸ್ ಕಾಯಿಲೆ ಹೇಗೆ ಮಾರಣಾಂತಿಕ, ಒಂದು ಸತಿ ಕಾಯಿಲೆ ಬಂದ್ರೆ ಆ ಆ ಸಾವಿನಿಂದ ತಪ್ಪಿಸಲು ಸಾಧ್ಯವೇ ಇಲ್ಲ. ಆದ್ರೆ ಇದರ ಮುನ್ನೆಚ್ಚರಿಕೆ ಕ್ರಮ ನಾವು ತಗೊಂಡ್ರೆ ಬಹಳ ಸುಲಭವಾಗಿ ಈ ರೋಗದಿಂದ ಪಾರಾಗ್ಬೋದು. ಇದೇ ರೀತಿ ಅನೇಕ ರೋಗಗಳಿದೆ. ಅಂದ್ರೆ ನಮ್ಮ ರೈತ ಬಾಂಧವರು ವ್ಯವಸಾಯ ಮಾಡ್ತಾ ಇರ್ಬೇಕಾದ್ರೆ ಹಸುಗಳನ್ನ ರಾಸುಗಳನ್ನ ಇಟ್ಕೊಂಡಿರುವಂತಹ ಸಂದರ್ಭದಲ್ಲಿ ಅವರ ಅತಿ ಹೆಚ್ಚಿನ ಒಡನಾಟದಿಂದ ಕಂದು ರೋಗದ ಬಗ್ಗೆ ನೀವು ಕೇಳಿರ್ತೀರಾ, ನೆರಡಿ ರೋಗದ ಬಗ್ಗೆ ಕೇಳಿರ್ತೀರಾ, ಇಲಿ ಜ್ವರದ ಬಗ್ಗೆ ಕೇಳಿರ್ತೀರಾ. ಹೀಗೆ ಅನೇಕ ರೋಗಗಳು ಈ ಪ್ರಾಣಿಗಳಿಂದ ಮನುಷ್ಯರಿಗೆ ಬರ್ಬೋದು. ಅವು ನಮಗೆ ಮಾರಣಾಂತಿಕವೂ ಕೂಡ ಆಗ್ಬಹುದು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಳಿಲ್ಲ ಅಂತ ಅಂದ್ರೆ. ಈ ಮುನ್ನೆಚ್ಚರಿಕೆ ಕ್ರಮಗಳು ಅಂದ್ರೆ ನೀವು ಗಾಬರಿ ಪಡುವಂಥದ್ದು ಏನಿಲ್ಲ. ಅಂದ್ರೆ ಹೆಚ್ಚು ನೀವು ಧನ ವ್ಯಯಿಸ್ಬೇಕಾಗಿಲ್ಲ ಅಥವಾ ಸಮಯ ವ್ಯಯಿಸ್ಬೇಕಾಗಿಲ್ಲ. ಕೆಲವೇ ಕೆಲವು ಒಂದು ಸೂತ್ರಗಳನ್ನ ನಾವು ಫಾಲೋ ಮಾಡೋದ್ರಿಂದ ಅದನ್ನ ನಾವು ಅಂದ್ರೆ ನಾ ಹೇಳ್ಬೇಕಂತಂದ್ರೆ ಆ ನಮ್ಮ ಪ್ರಧಾನಿ ಅವರು ಕೂಡ, ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಸ್ವಚ್ಛತಾ ಆಂದೋಲನ ಅಂತ ಒಂದಕ್ಕೆ ಚಾಲನೆ ನೀಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಅಂದ್ರೆ ನಾವು ಫಸ್ಟು ಮೊದಲು ನಮ್ಮ ಕುಟುಂಬ, ನಾವು ಸಾಕುವ ಪ್ರಾಣಿಗಳು, ಆಮೇಲೆ ನಮ್ಮ ಪರಿಸರ, ಇದರ ಸ್ವಚ್ಛತೆಯನ್ನ ಕಾಪಾಡಿಕೊಂಡ್ರೆ ನೀವು ಭಾಗಶಃ ಎಪ್ಪತ್ತ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ರೋಗಗಳನ್ನ ತಡೆಗಟ್ಟಿದ್ರಿ ಅಂತಾನೆ ಅರ್ಥ. ಸೊ ಇದು ಇಲ್ಲಿ ಪ್ರಾಣಿಜನ್ಯ ರೋಗಕ್ಕೂ ಕೂಡ ಇದು ಇದನ್ನ ನಾವು ಅಳವಡಿಸ್ಕೊಳ್ಬಹುದು, ಪ್ರಾಣಿಗಳನ್ನ ಪ್ರಾಣಿಜನ್ಯ ರೋಗಗಳನ್ನ ತಡೆಗಟ್ಟಲಿಕ್ಕೆ. ಹೀಗೆ ಈ ಪ್ರಾಣಿಜನ್ಯ ರೋಗಗಳು ಹೇಗ್ ಬರುತ್ತೆ ಅಂತ ಕೆಲವರಿಗೆ ಬಹಳ ಯೋಚನೆ ಮಾಡ್ತಾ ಇರ್ಬೋದು. ಈ ಪ್ರಾಣಿಜನ್ಯ ರೋಗಗಳು ಪ್ರಾಣಿಗಳ ಒಡನಾಟದಿಂದ ಬರ್ಬೋದು ಅಥವಾ ಪ್ರಾಣಿ ಮೂಲದ ಆಹಾರಗಳು, ಅಂದ್ರೆ ನಾವು ಏನ್ ಹೇಳ್ತೀವಿ, ಮಾಂಸ, ಮೊಟ್ಟೆ, ಮೀನು, ಹಾಲು, ಇವುಗಳನ್ನೆಲ್ಲನೂ ನಾವು ಸರಿಯಾದ ರೀತಿಯಲ್ಲಿ ಸೇವನೆ ಮಾಡದೇ ಇದ್ರೂ ಕೂಡ ಈ ಕಾಯಿಲೆಗಳು ನಮ್ಗೆ ಬರುತ್ತೆ. ಅದಕ್ಕೆ ನಾವೆಲ್ಲ ಕೆಲವೊಂದು ಪ್ರಮುಖ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಟುಕೊಂಡು ಎಚ್ಚರಿಕೆಯನ್ನ ತಗೊಂಡ್ಬಿಟ್ರೆ ಸಾಕು, ನಾವು ಈ ರೋಗಗಳಿಂದ ಅತಿ ಸುಲಭವಾಗಿ ಪಾರಾಗ್ಬೋದು. ಅದ್ರಲ್ಲೂ ನೀವು ನೋಡಿರ್ತೀರಾ, ಹೆಚ್ಚಾಗಿ ಈ ಮಕ್ಕಳಿಗೆ ಸಾಕು ಪ್ರಾಣಿಗಳ ಜೊತೆ ಒಡನಾಟ ತುಂಬಾ ಇರತ್ತೆ. ಮತ್ತೆ ಈ ಸಾಕು ಪ್ರಾಣಿಗಳಿಂದ ಅಂದ್ರೆ ನಾಯಿ ಅಥವಾ ಬೆಕ್ಕು ಇವುಗಳು ಕಚ್ಚಿದ್ರು ಕೂಡ ಪ್ರಾ ಮಕ್ಕಳು ಬಂದು ಹೇಳೋದಿಲ್ಲ, ಎಲ್ಲಿ ದೊಡ್ಡೋರು ಬೈತಾರೋ ಅಥವಾ ಪ್ರ ಸಾಕು ಪ್ರಾಣಿಗಳಿಂದ ನಮ್ಮನ್ನ ದೂರ ಮಾಡ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಆ ಹೆದರಿಕೆಗೆ ಹೇಳೋದಿಲ್ಲ. ಇದು ಕೂಡ ಅನೇಕ ಸತಿ ನೀವು ಆ ದಿನನಿತ್ಯ ಪತ್ರಿಕೆಗಳಲ್ಲಿ ಓದಿರ್ತೀರಾ, ಹೇಗೆ ಯಾವುದೋ ಮಗು ಯಾವುದೋ ಒಂದು ತುಂಬಾ ವರ್ಷಗಳ ಹಿಂದೆ ಯಾವುದೋ ನಾಯಿ ಜೊತೆ ಒಡನಾಟ ಇದ್ದು ಆ ನಾಯಿಯಿಂದ ರೇಬಿಸ್ ರೋಗಾಣುಗಳು ಬಂದು ಅದು ಮಾರಣಾಂತಿಕ ಆಗಿರುವಂತಹ ಅನೇಕ ವಿಚಾ ಅನೇಕ ನಾವು ಈ ದಿನನಿತ್ಯ ಪತ್ರಿಕೆಯಲ್ಲಿ ಅಥವಾ ನಮ್ಮ ಸುದ್ದಿವಾಹಿನಿಗಳಲ್ಲಿ ಕೂಡ ಇದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ. ಆದ್ರಿಂದ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ನಮ್ಮ ಸುತ್ತಮುತ್ತಲಿನ ಜನ, ನಮ್ಮ ಮಕ್ಕಳು ಮತ್ತೆ ನಮ್ಮ ಮನೆಯವರಿಗೆ ಕೂಡ ಇದ್ರ ಬಗ್ಗೆ ಅರಿವನ್ನ ಮೂಡಿಸ್ಬೇಕಾಗತ್ತೆ. ಈ ಪ್ರಾಣಿಜನ್ಯ ರೋಗಗಳಲ್ಲಿ ನಾವು ಎಚ್ಚರಿಕೆ ತಗೊಳ್ಳೋದ್ರಲ್ಲಿ ಮೊದಲನೇ ಆದಾಗಿ ನಾವು ಕ್ರಮ ಏನ್ ಮಾಡ್ಬೇಕಂತ ಅಂದ್ರೆ ಈ ಎಲ್ಲ ಜನರಿಗೆ ಈ ಪ್ರಾಣಿಜನ್ಯದ ರೋಗಗಳ ಬಗ್ಗೆ ತಿಳುವಳಿಕೆ ನೀಡುವಂಥದ್ದು. ಇದರಿಂದ ಕೂಡ ಬಹಳ ಸುಲಭವಾಗಿ ಅನೇಕ ರೋಗಗಳಿಂದ ನಾವು ಪಾರಾಗಬಹುದು.
ಹಿಪ್ಪುನೇರಳೆಯು ಸಮೃದ್ಧವಾಗಿ ಹಸಿರು ಎಲೆಗಳನ್ನು ಹೊಂದಿರುವ ನಿತ್ಯ ಹಸಿರಿನ ಬಹುವಾರ್ಷಿಕ ಸಸ್ಯವಾಗಿದ್ದು ಹಲವು ವಿಧದ ಕೀಟಗಳಿಗೆ ಆಹಾರ. ಇದುವರೆಗೂ ಸುಮಾರು ಮುನ್ನೂರರಷ್ಟು ಕೀಟಗಳು ಹಾಗೂ ಇತರೆ ಕೀಟಗಳು ಹಿಪ್ಪುನೇರಳೆ ಬೇಸಾಯ ಮಾಡುವ ವಿವಿಧ ದೇಶಗಳಲ್ಲಿ ವರದಿಯಾಗಿದ್ದರೂ ಇವುಗಳಲ್ಲಿ ಐವತ್ತರಷ್ಟು ಕ್ರಿಮಿಕೀಟಗಳು ಗಣನೀಯವಾಗಿ ಬೆಳೆಗೆ ಹಾನಿಯುಂಟು ಮಾಡುತ್ತವೆ. ಬೆಳೆಗೆ ಹಾನಿ ಉಂಟು ಮಾಡುವ ಲಕ್ಷಣಗಳಿಗನುಗುಣವಾಗಿ ರಸ ಹೀರುವ ಕೀಟಗಳು, ಎಲೆ ತಿನ್ನುವ ಕೀಟಗಳು ಎಂದು ವಿಂಗಡಿಸಲಾಗಿದೆ. ಹಿಪ್ಪುನೇರಳೆ ಸೊಪ್ಪಿನ ರಸ ಹೀರುವ ಕೀಟಗಳ ನಿರ್ವಹಣೆಗಾಗಿ ಸೂಕ್ತ ಬೇಸಾಯ ಕ್ರಮ, ರಾಸಾಯನಿಕ ಮತ್ತು ಜೈವಿಕ ಕ್ರಮಗಳು ಹಾಗೂ ಸಮಗ್ರ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಹಿಪ್ಪುನೇರಳೆ ಕೃಷಿಯಲ್ಲಿ ಕೀಟಗಳ ನಿರ್ವಹಣೆಯೊಂದಿಗೆ ಕಳೆ ನಿರ್ವಹಣೆಯು ಅತ್ಯಗತ್ಯ ಎನ್ನುವುದು ತಜ್ಞರ ಅಭಿಪ್ರಾಯ.
ತಾವು ಸುನಿಲ್ ಅವರೇ, ಈಗ ತಾವು ಚನ್ನರಾಯಪಟ್ಟಣದ ರೇಷ್ಮೆ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ನಾವು ತಾವು ಕೆಲಸ ಮಾಡ್ತಾಯಿದ್ದೀರಾ. ಇಂಥ ಸಂದರ್ಭದಲ್ಲಿ ನಮ್ಮ ರೈತರು ಅನೇಕ ಅವರಿಗೆ ಸಮಸ್ಯೆಗಳು ಇರಬಹುದು ಅಥವಾ ಒಂದು ಸಂದೇಹಗಳಿರಬಹುದು, ಈ ಥರದ್ದೆಲ್ಲ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈಗ ಹಿಪ್ಪನೇರಳೆ ಅಂತೂ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ತೋಟದಲ್ಲಿ. ಆದರೆ ಒಂದು ಅವ್ರಿಗೆ ಅನ್ಸೋದೇನಪ್ಪ ಅಂತಂದರೆ, ಇಂಥ ಚೆನ್ನಾಗೇನೋ ಬೆಳೆದಿದ್ದಾರೆ, ಆದರೆ ಎಲ್ಲೋ ಒಂದು ಕೀಟ ಬಾಧೆಗಳು ಜಾಸ್ತಿ ಕಾಣಿಸ್ತಿರುತ್ತೆ, ರೋಗಗಳು ಕಾಣಿಸ್ತಿರುತ್ತೆ ಅಂತ ಒಂದು ಮಾತು ಹೇಳ್ತಿರ್ತಾರೆ. ಹಾಗಾಗಿ ವಿಶೇಷವಾಗಿ ಕಾಣಿಸುವಂಥ ಕೀಟಗಳು ಯಾವುದು? ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಇದನ್ನು ಇನ್ನೂ ಚೆನ್ನಾಗಿ ಬೆಳಿಬೇಕು, ಇನ್ನೂ ದೊಡ್ಡ ದೊಡ್ಡ ಎಲೆಗಳು ಬರಬೇಕು, ಇನ್ನೂ ಸತ್ವಭರಿತವಾದಂಥ ಎಲೆಗಳಿರಬೇಕು ಅಂತ ಅವ್ರು ಹೇಳ್ತಿರ್ತಾರೆ. ಹಾಗಾಗಿ ಇಂತಹ ಸಂದೇಹಗಳನ್ನು ಹೋಗ್ಲಾಡಿಸ್ಬೇಕು ಅಂದರೆ ಒಂದಿಷ್ಟು ಮಾಹಿತಿನ ನೀಡಬಹುದಾ ನಮ್ಮ ರೈತರಿಗೆಲ್ಲನೂ ಕೂಡ? ಅವರೆಲ್ಲ ಬಂದಿದ್ದಾರೆ, ಈಗ ತಮ್ಮ ಒಂದು ಮಾತನ್ನು ನೇರವಾಗಿ ಇಷ್ಟು ರೈತರು ಕೇಳಿಸ್ಕೊಳ್ತಾರೆ, ಅದ್ರ ಜೊತೆಗೆ ನಮ್ಮ ವೀಕ್ಷಕರು ಕೂಡ ಪಡ್ಕೊಳ್ತಾರೆ.
ಖಂಡಿ ಖಂಡಿತವಾಗಿಯೂ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಎರಡು ಮುಖ್ಯವಾಗಿ ಎರಡು ರೀತಿಯಾಗಿ ನೀವು ಡಿವೈಡ್ ಮಾಡ್ಕೋಬೋದು.
ಹೌದು.
ಒಂದು, ಈ ನಮ್ಮ ಹಿಪ್ಪು ನೇರಳೆಗೆ ಬರ್ತಕ್ಕಂಥ ಕೀಟಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು, ಎರಡನೇದು ಸಸ್ಯಗಳನ್ನು ಚೆನ್ನಾಗಿ ಬೆಳಿಲಿಕ್ಕೆ ಏನನ್ನ ಕೊಡಬೇಕು ಅಂತ ಕೇಳಿದ್ರಿ ಇನ್ನೊಂದು.
ಹೌದು. ಹಾಂ, ನಿಜ ನಿಜ
ಸೊ ಹಾಗಾಗಿ ಪೋಷಕಾಂಶಗಳ ವಿಚಾರ ಮತ್ತು ಕೀಟ ನಿರ್ವಹಣೆ ಬಗ್ಗೆ ಈ ಎರಡು ರೀತಿಯಾಗಿ ನಾವು ನೋಡೋದಾದ್ರೆ, ಇವತ್ತೇನಿಲ್ಲಿ ನೆರೆದಿದ್ದಿರ್ತಕ್ಕಂಥ ಆಲ್ದಳ್ಳಿ ರೈತರು ಎಲ್ಲ ಬಹುತೇಕ ಬಂದಿದ್ದಾರೆ, ಎಚ್ ಡಿ ಕೋಟೆಯಿಂದ ಕೆಲವರು ರೈತರು ಬಂದಿದ್ದಾರೆ ಅಂತ ವಿಚಾರ ತಿಳಿತು, ತುಂಬ ಖುಷಿ.
ನಿಜ. ಹ್ಞೂ
ಸೊ ಇಲ್ಲಿ ನಾವು ಈ ರೇಷ್ಮೆ ಆ ರೇಷ್ಮೆ ಹುಳುವಿನ ಆಹಾರವಾಗಿರ್ತಕ್ಕಂಥ ಈ ಹಿಪ್ಪು ನೇರಳೆ ಬೆಳೆ ಅಂತ ಏನಿದೆಯೋ ಇದಕ್ಕೆ ಬರ್ತಕ್ಕಂಥ ಕೀಟಗಳನ್ನ ನಾವು ಎರಡು ರೀತಿಯಾಗಿ ನಾವು ವಿಂಗಡಣೆ ಮಾಡ್ಬೋದು. ಅಂದರೆ ಎಲೆಗಳನ್ನು ತಿನ್ನುವ ಕೀಟ ಮತ್ತು ರಸ ಹೀರುವ ಕೀಟಗಳು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಇದರಲ್ಲಿ ಸಾಕಷ್ಟು ಥರದ ಕೀಟಗಳು ಬಂದರೂ ಕೂಡ ಪ್ರಮುಖವಾಗಿ ಪ್ರಮುಖವಾಗಿ ಒಂದು ಮೂರ್ನಾಲ್ಕು ಕೀಟಗಳು ಭಾಳ ಹಾವಳಿ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಆ ಮೊಟ್ಟ ಮೊದಲನೇದಾಗಿ ನಾವೀಗ ರಸ ಹೀರುವ ಕೀಟಗಳು ಅಂತ ನೋಡೋಣ. ಈಗ ರಸ ಹೀರುವ ಕೀಟಗಳು ಅಂತ ಬಂದಾಗ ಪ್ರಮುಖವಾಗಿ ಈ ಒಂದು ಹಿಟ್ಟು ತಿಗಣೆ ಅಂತ ಬರುತ್ತೆ. ಅದನ್ನು ನಾವು ಅದು ತುಕ್ರ ಅಂತ ಡಿಸೀಸ್ನ ಕಾಸ್ ಮಾಡುತ್ತೆ ಅಥವಾ ಒಂದು ಹಾವಳಿ ತರುತ್ತೆ. ಆ ಒಂದು ತುಕ್ರ ಅಂತ ಬಂದಾಗ ಸಾಮಾನ್ಯವಾಗಿ ಗಿಡಗಳ ತುಟ್ಟ ತುದಿಯಲ್ಲಿ ಎಲೆಗಳೆಲ್ಲ ಗಂಟಾಗ್ತಾ ಹೋಗುತ್ತೆ, ಎಲೆಗಳೆಲ್ಲ ಗಂಟಾಗ್ತಾ ಹೋಗುತ್ತೆ, ಕರ್ಲಾಗುತ್ತೆ ಅಥವಾ ಸುಕ್ಕುಗಟ್ಟುತ್ತೆ.
ಹ್ಞೂ ಹ್ಞೂ
ಸೊ ಈ ಒಂದು ಸಮಯದಲ್ಲಿ ಆ ಎಲೆಗಳ ನಡುವಿರ್ತಕ್ಕಂಥ ಅಂತರ, ಗಣ್ಣು ಅಂತ ಏನು ಕರಿತೀವಿ, ಆ ಗಣ್ಣುಗಳ ಅಂತರ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಬಂದಾಗ ಅಂಥ ಎಲೆಗಳು ಈ ಹುಳುಗಳ ಸಾಕಾಣಿಕೆಗೆ ಹುಳುಗಳ ಸಾಕಾಣಿಕೆಗೆ ಅಷ್ಟೊಂದು ಆರೋಗ್ಯಕರವಾಗಿರೋದಿಲ್ಲ. ಇದು ತುಕ್ರ ಅಥವಾ ಮಿಲಿಬಗ್ ಇನ್ಫೆಸ್ಟೇಷನ್ ಅಂತ ಕರಿತೀವಿ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಚನ್ನರಾಯಪಟ್ಟಣ ವಿಭಾಗದಲ್ಲಿ ನಾ ಕಂಡಂತೆ ಬಹುತೇಕ ಫೀಲ್ಡ್ ವಿಸಿಟ್ ಮಾಡಿದಂಥ ಸಮಯದಲ್ಲಿ ನಾವು ಮತ್ತು ನಮ್ಮ ರೇಷ್ಮೆ ಉಪನಿರ್ದೇಶಕರು ಎನ್ ಜೆ ಗಿರೀಶ್ ಸರ್ ಒಬ್ಬರಿದ್ದಾರೆ ಇಲ್ಲಿ ಈ ಕ್ಷಣಕ್ಕೆ.
ಹ್ಞೂ ಹ್ಞೂ
ಸೊ ನಾವಿಬ್ಬರು ಕೂಡ ಸಾಕಷ್ಟು ತೋಟಗಳಿಗೆ ವಿಸಿಟ್ ಮಾಡಿದ್ದೀವಿ. ಅಲ್ಲಿ ಪ್ರಮುಖವಾಗಿ ಕಂಡು ಬರ್ತಿರ್ತಕ್ಕಂಥದ್ದು ನುಸಿ ಮತ್ತು ಥ್ರಿಪ್ಸ್.
ಹ್ಞೂ ಹ್ಞೂ ಹ್ಞೂ
ನುಸಿ ಮತ್ತು ಥ್ರಿಪ್ಸ್ ಇಲ್ಲಿ ಬಹುತೇಕ ರೈತರು ಒಂದು ತಪ್ಪನ್ನು ನಾವು ಮಾಡ್ತೀವಿ. ಏನಪ್ಪಾ ಅಂದರೆ ಸರಿಯಾದ ಕೀಟಕ್ಕೆ ಸರಿಯಾದ ಕೀಟನಾಶಕವನ್ನು ಬಳಸದೆ ತಪ್ಪು ಕೀಟನಾಶಕ ಬಳಸ್ತೀವಿ. ಅಂದರೆ ಎಲೆ ರಸ ಹೀರುವ ಕೀಟಗಳಾಗಿರ್ತಕ್ಕಂಥ ನುಸಿ ಮತ್ತು ಥ್ರಿಪ್ಸ್ಗೆ ಎಲೆ ತಿನ್ನುವ ಕೀಟಕ್ಕೆ ಸಂಬಂಧಿಸ್ತಕ್ಕಂಥ ಕೀಟಗಳನ್ನ ಕೀಟನಾಶಕ ಹೊಡೆದಾಗ ಅದು ಕಂಟ್ರೋಲ್ ಆಗಲ್ಲ. ಹಾಗಾಗಿ ಪ್ರಸ್ತುತ ನಮ್ಮ ಈ ಒಂದು ಏರಿಯಾದಲ್ಲಿ, ನಮ್ಮ ವಿಭಾಗದಲ್ಲಿ ಹಾಸನದ ಈ ಒಂದು ಪ್ರಾದೇಶಿಕದ ಹಿನ್ನೆಲೆ ನೋಡ್ಕೊಂತ ಹೋದರೆ ನುಸಿ ಮತ್ತು ಥ್ರಿಪ್ಸ್ ಹಾವಳಿ ಜಾಸ್ತಿ. ಸೊ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಹೆಂಗೆ ನಾವು ಇದನ್ನು ಪ ಕಂಟ್ರೋಲ್ ಮಾಡಬೇಕಪ್ಪ ಅಂತಂದರೆ ಮೊಟ್ಟ ಮೊದಲನೇದಾಗಿ ಸರಿಯಾದ ರೀತಿಯಲ್ಲಿ ನೆಲವನ್ನು ಉಳುಮೆ ಮಾಡಬೇಕು. ಈ ತೋಟ ನೋಡಿ, ಯಾವುದೇ ಕಳೆ ಇಲ್ಲ ಈ ತೋಟದಲ್ಲಿ. ಈಗಾಗಲೇ ನೋಡ್ತಾ ನಾವು ರಘು ಹಾಲ್ದಳ್ಳಿ ಅವರ ತೋಟದಲ್ಲಿದ್ದೀವಿ, ಯಾವುದೇ ಕಳೆಗಳಿಲ್ಲ. ಸೊ ಈ ಕಳೆಗಳಿದ್ದಂಥ ಸಮಯದಲ್ಲಿ ಆಶ್ರಯ ಸಸ್ಯಗಳಾಗಿ ಅವು ವರ್ತನೆ ಮಾಡುತ್ತೆ. ಅಲ್ಲಿ ತಮ್ಮ ಜೀವಿತಾವಧಿಯನ್ನು ಮುಗಿಸ್ಕೊಂಡು ಪುನಃ ಇದು ತಮ್ಮ ತೋಟಕ್ಕೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ ಈ ಥ್ರಿಪ್ಸ್ ಮತ್ತು ನುಸಿಗಳು. ಹಾಗಾಗಿ ಮೊದಲು ಸರಿಯಾದ ರೀತಿಯಲ್ಲಿ ನಾವು ಉಳುಮೆ ಮಾಡಿದಾಗ ಅದರ ಕೋಶಗಳಿರ್ತಕ್ಕಂಥದ್ದು, ಮಣ್ಣಲ್ಲಿರ್ತಕ್ಕಂಥದ್ದು ಅಥವಾ ಕಸಕಡ್ಡಿಗಳಲ್ಲಿರ್ತಕ್ಕಂಥದ್ದು ಸೂರ್ಯಕಿರಣಗಳಿಗೆ ತೆರ್ಕೊಳ್ಳೋದ್ರ ಮೂಲಕ ಸತ್ತೋಗುತ್ತೆ. ಎರಡನೇದಾಗಿ ನಾವು ಇನ್ನೇನು ಮಾಡಬೇಕಪ್ಪ ಅಂತಂತಂದರೆ ಈ ಎಷ್ಟು ಸಾಧ್ಯವೋ ಅಷ್ಟು ಈ ಥ್ರಿಪ್ಸ್ ಮತ್ತು ನುಸಿ ಬಂದಂಥ ಸಮಯದಲ್ಲಿ ಸ್ಪ್ರಿಂಕ್ಲರ್ ಇರಿಗೇಷನ್ನ ವೇಗವಾಗಿ ಕೊಡಬೇಕು. ಅಂದರೆ ಅವು ಬಹುತೇಕ ಈ ಎಲೆಗಳ ತಳಭಾಗದಲ್ಲಿ ಇದ್ಕೊಂಡು ಎಲೆಗಳ ತಳಭಾಗದಲ್ಲಿ ಇದ್ಕೊಂಡು ರಸವನ್ನು ಹೀರ್ತಾ ಇರುತ್ತೆ.
ಹ್ಞೂ ಹ್ಞೂ
ಯಾವಾಗ ನಾವು ರಭಸವಾಗಿ ಈ ಒಂದು ಸ್ಪ್ರಿಂಕ್ಲರನ್ನು ಕೊಟ್ಟಾಗ ಆ ರಭಸದ ಏಟಿಗೆ ಆ ನುಸಿ ಮತ್ತು ಥ್ರಿಪ್ಸ್ ಅಂತಕ್ಕಂಥದ್ದು ಉದುರೋಗುತ್ತೆ, ಅಥವಾ ಜೋರಾಗಿ ಮಳೆ ಬಂದಾಗ ತಂತಾನೇ ವಾಶೌಟ್ ಆಗುತ್ತೆ.
ನೀರನ್ನು ಹರಿಸ್ತೀವಿ.
ಇದು ಕೂಡ ನಾವು ನೋಟಿಸ್ ಮಾಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಥ್ರಿಪ್ಸ್ನ ಹಾವಳಿಯನ್ನು ನಿಯಂತ್ರಿಸೋಕ್ಕೋಸ್ಕರ ಸಾಕಷ್ಟು ಜನರು ಈ ರೆಕಮೆಂಡೇಶನ್ ಶಿಫಾರಸು ಇಲ್ಲದೆ ಇರತಕ್ಕಂಥ ಕೆಮಿಕಲ್ಸ್ನ ಸ್ಪ್ರೇ ಮಾಡಿಬಿಟ್ಟು ಹುಳುಗಳನ್ನು ಕಳ್ಕೊಂಡಿದ್ದಾರೆ. ಅದು ಆಗಬಾರ್ದು. ಹಾಗಾಗಿ ನಮ್ಮ ಇಲಾಖೆಗಳು ಏನನ್ನ ರೆಕಮೆಂಡ್ ಮಾಡುತ್ತೆ, ನಮ್ಮ ರೇಷ್ಮೆ ಕೃಷಿ ಇಲಾಖೆ ಸಜೆಸ್ಟ್ ಮಾಡಿರ್ತಕ್ಕಂಥ ಕೀಟನಾಶಕವಾಗಿರ್ತಕ್ಕಂಥ ರೋಗರ್ ಅಥವಾ ಡೈಮೆಥೋಟ್ ಅಂತ ಕರಿತೇವೆ. ಇದನ್ನು ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಎಮ್ ಎಲ್ನ ನೀವು ಹಾಕ್ಕೊಂಡು ಸ್ಪ್ರೇ ಮಾಡಿದ್ದಾದರೆ ಖಂಡಿತವಾಗಿಯೂ ಈ ಒಂದು ಥ್ರಿಪ್ಸ್ ಹಾವಳಿಯನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿ ನುಸಿ ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಸಿವಿಯರ್ ಆಗಿ ಬಂದಿರೋದ್ರಿಂದಾಗಿ ನಮ್ಮ ಇಲಾಖೆ ಸಜೆಸ್ಟ್ ಮಾಡಿರ್ತಕ್ಕಂಥದ್ದು ಕ್ಲೋರೋಫಿನಾಫೈರ್, ಅದನ್ನು ಇಂಟರ್ಪ್ರಿಡ್ ಅಂತ ಕರಿತೀವಿ, ಅದರ ಟ್ರೇಡ್ ನೇಮ್. ಅದೇ ರೀತಿ ಆ ಮಾರುಕಟ್ಟೆಯಲ್ಲಿ ಲೆಪಿಡೋ ಅಂತಕ್ಕಂಥ ಪ್ರಾಡಕ್ಟ್ ಆಗಿಯೂ ಸಿಗುತ್ತೆ ಅದು. ಅದನ್ನು ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಐದು ಎಮ್ ಎಲ್ ಅಂದರೆ ಕ್ಲೋರೋಫಿನಾಫೈರ್ ಅಥವಾ ಇಂಟರ್ಪ್ರಿಡ್ ಅಂತ ಕರಿತೀವಿ, ಅದರ ಇನ್ನೊಂದು ಟ್ರೇಡ್ ನೇಮ್ ಲೆಪಿಡೋ ಅಂತಲೂ ಕರಿತೀವಿ. ಇದನ್ನು ಒಂದು ಪಾಯಿಂಟ್ ಐದು ಎಮ್ ಎಲ್ ಪ್ರತಿ ಲೀಟರ್ಗೆ ಹಾಕಿಬಿಟ್ಟು ನಾವು ಸ್ಪ್ರೇ ಮಾಡಿದ್ದ ಆಗಬೇಕಾಗಿ ಬರುತ್ತೆ. ಸ್ಪ್ರೇ ಮಾಡಿದ ನಂತರ ಇಪ್ಪತ್ತು ದಿನಗಳವರೆಗೂ ಎಲೆಯನ್ನು ಕೀಳಬಾರ್ದು, ಯಾಕಂದರೆ ಅದರ ಶೇಷಾಂಶ ಅಥವಾ ಏನು ರೆಸಿಡ್ಯೂ ಅಂತೀವೋ ಅದು ಈ ಒಂದು ಹಂತದಲ್ಲಿರುತ್ತಲ್ವ ಅದು ಗಿಡದಲ್ಲಿ, ಅದು ಹುಳುಗಳನ್ನು ಸಾಯಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ರಿಂದ ಆದ್ದರಿಂದಾಗಿ ಆ ಒಂದು ಸ್ಪ್ರೇ ಮಾಡಿದ ಬಳಿಕ ಇಪ್ಪತ್ತು ದಿನಗಳವರೆಗೂ ಯಾವುದೇ ಕಾರಣಕ್ಕೂ ಇದನ್ನು ನಾವು ಬಳಸಬಾರದು. ಇದು ನುಸಿ ಮತ್ತು ಥ್ರಿಪ್ಸ್ನ ಒಂದು ಹಾವಳಿಯನ್ನು ಕಂಟ್ರೋಲ್ ಮಾಡ್ತಕ್ಕಂಥ ವಿಧಾನ ಆಗಿರುತ್ತೆ. ಹಾಗೆ ಆಗಲೇ ಹೇಳಿದಂತೆ ಈ ನಾವು ತುಕ್ರ ಅಥವಾ ಏನು ಮಿಲಿಬಗ್ ಅಂತ ಹೇಳಿದ್ವೋ ಅದಕ್ಕೂ ಕೂಡ ಈ ಒಂದು ಡೈಮೆಥೇಟ್ ಅಥವಾ ರೋಗನ ಬಳಸೋದ್ರಿಂದ ಖಂಡಿತವಾಗಿ ಹಾವಳಿ ಕಡಿಮೆ ಮಾಡ್ಬೋದು. ಇದರ ಜೊತೆ ಜೊತೆಗೆ ಪರಭಕ್ಷ ಕೀಟಗಳು ಅಥವಾ ಜೈವಿಕ ನಿಯಂತ್ರಕಗಳಾಗಿ ಕ್ರಿಪ್ಟೋಲಿಮಸ್ ಪಾಂಟ್ರೋಜರಿ ಅಂತೀವಿ, ಅದನ್ನು Kannada ದಲ್ಲಿ ಗುಲಗಂಜಿ ಹುಳ ಅಂತ ಕರಿತೀವಿ. ಒಂದು ಎಕರೆಗೆ ಸರಿಸುಮಾರು ಒಂದು ಇನ್ನೂರ ಐವತ್ತು ಪ್ರೌಢ ಕೀಟಗಳನ್ನು ಬಿಟ್ಟಿದ್ದಾದರೆ ಅದು ಖಂಡಿತವಾಗಿಯೂ ಈ ತುಕ್ರವನ್ನು ಕಾಸ್ ಮಾಡ್ತಕ್ಕಂಥ ಮಿಲಿಬಗ್ ಅಥವಾ ಏನು ಹಿಟ್ಟು ತಿಗಣೆ ಅಂತೀವೋ ಅದನ್ನು ತಿಂದು ಸಾಯಿಸುತ್ತೆ. ಈ ರೀತಿಯಾಗಿ ಇದನ್ನು ನೋಡ್ತೀವಿ. ಇನ್ನೊಂದು ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಎಲೆ ಸುರುಳಿ ಕೀಟ. ಈ ಇದೇ ತೋಟದಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತಿನ ಮುಂಚೆ ಕಾಣ್ತಿರ್ಲಿಲ್ಲ ಒಂದು ಕಡೆ. ಆ ಎಲೆ ಸುರುಳಿ ಕೀಟ ಬಂದಂಥ ಸಮಯದಲ್ಲಿ ನಮ್ಮ ರೈತರು ಏನು ಮಾಡ್ಬೇಕಪ್ಪ ಅಂದರೆ ಸಾಕಷ್ಟು ನೇರವಾಗಿ ಕೀಟನಾಶಕ ಬಳಸೋದಕ್ಕಿಂತ ಬದಲಾಗಿ ಸಾಮಾನ್ಯವಾಗಿ ಎಲೆ ಎಲೆ ಸುರುಳಿ ಕೀಟ ಅಂತಕ್ಕಂಥದ್ದು ತುಟ್ಟ ತುದಿಯಲ್ಲಿರುತ್ತೆ, ಈ ಒಂದು ಗಿಡದ ತುಟ್ಟ ತುದಿಯಲ್ಲಿರುತ್ತೆ ಅಂತ ತಿಳ್ಕೊಳ್ಳೋಣ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಒಂದು ಒಂದು ಎಲೆ ಸುರುಳಿ ಕೀಟ ನೂರ ಐವತ್ತರಿಂದ ಇನ್ನೂರು ಮೊಟ್ಟೆನ ಇಡುತ್ತೆ.
ಹ್ಞೂ ಹ್ಞೂ
ಓಕೆ, ಒಂದು ಒಂದು ಗಿಡದಲ್ಲಿ ಒಂದರಿಂದ ಎರಡು ಮೊಟ್ಟೆ ಈ ರೀತಿ ಸ್ಪ್ರೆಡ್ ಮಾಡ್ತಾ ಹೋಗ್ತಾ ಇರುತ್ತೆ. ಸೊ ಯಾವಾಗ ಆರಂಭಿಕ ಹಂತದಲ್ಲಿ ಆ ಕಡಿಮೆ ಚಿಕ್ಕ ಹಂತದ ಹುಳು ಕಂಡಾಗ ನಾವು ಕುಡಿಯನ್ನು ಮುರಿಯೋದ್ರಿಂದ ಅದು ದೊಡ್ಡದಾಗೋದನ್ನು ತಪ್ಪಿಸ್ಬೋದು. ಒಂದು ಚಿಟ್ಟೆ ನೂರ ಇಪ್ಪತ್ತು ಮೊಟ್ಟೆ ಇಡುತ್ತೆ ಅಂದರೆ ಒಂದು ಚಿಟ್ಟೆ ನಾವು ಇಲ್ಲಿ ಈ ಒಂದು ಹುಳನ ಆಟೋಮೆಟಿಕಲಿ ಕಟ್ ಮಾಡೋದ್ರಿಂದ ನೂರ ಇಪ್ಪತ್ತು ಮೊಟ್ಟೆಯಾಗಿ ಪ್ರೌಢ ಮಲ್ಟಿಪ್ಲಿಕೇಶನ್ ಆಗೋದನ್ನು ತಡೆಗಟ್ಟಬಹುದು. ಹಾಗಾಗಿ ಬೆಸ್ಟ್ ಈ ಫಿಸಿಕಲ್ ಮೆಥಡ್ ಅಥವಾ ಈ ಒಂದು ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ನಾವು ಕಲ್ಚರಲ್ ಮೆಥಡಲ್ಲಿ ಎಲೆಯ ತುದಿ ಭಾಗವನ್ನು, ಗಿಡದ ತುದಿ ಭಾಗವನ್ನು ಕಟ್ ಮಾಡಿದ್ದಾದರೆ ಬಹುತೇಕ ಅಲ್ಲಿ ಕಂಟ್ರೋಲಿಗೆ ಬರುತ್ತೆ. ಹಾಗೆಯೇ ಆ ಒಂದು ತೋಟಗಳಲ್ಲಿ ಈ ಮೋಹಕ ಬಲೆಗಳಾಗಿ ಅಥವಾ ಹಳದಿ ಮೋಹಕ ಬಲೆಗಳಾಗಿ ನಾವು ಬಳಸಬೇಕಾಗಿ ಬರುತ್ತೆ. ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ ಅಂತ ಕರಿತೀವಿ. ಒಂದು ಎಕರೆಗೆ ಏನಿಲ್ಲ ಒಂದು ಮೂರು ನಾಲ್ಕರದ್ದು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಸೊ ಅದನ್ನು ಮಾಡೋದ್ರ ಮೂಲಕ ಆ ಒಂದು ಚಿಟ್ಟೆಗಳು ಅಟ್ರಾಕ್ಷನ್ ಆಗುತ್ತೆ, ಅಲ್ಲಿ ಸಿಗಾಕೊಳ್ಳುತ್ತೆ ಅಥವಾ ಅಲ್ಲಿ ಅಂಟ್ಕೊಳ್ಳೋದ್ರಿಂದಾಗಿ ಅದು ಪ್ರೋ ಅದು ಸಂತತಿ ಅಂತಕ್ಕಂಥದ್ದು ಮುಂದೆ ಸ್ಪ್ರೆಡ್ ಆಗದೆ ಅಲ್ಲೇ ಕಂಟ್ರೋಲ್ ಆಗ್ತಾ ಬರುತ್ತೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಕೂಡ ನಾವು ಇನ್ನೇನಪ್ಪ ನೋಡ್ಬೋದು ಅಂತ ಹೇಳಿದ್ರೆ, ಅದನ್ನು ಕೂಡ ಕಂಟ್ರೋಲ್ ಮಾಡಲಿಕ್ಕಾಗಿ ಈ ಒಂದು ರಾಸಾಯನಿಕ ಪದ್ಧತಿಗೆ ಕೊನೆಗೆ ನೀವು ಹೋಗದೇ ಆದರೆ ಕೊನೆಗೆ ಹೋಗೋದೇ ಆದರೆ ಪ್ರಮುಖವಾಗಿ ಡೈಮೆಥೇಟ್ ನಾವೇನು ಹೇಳಿದ್ವಿ ಒಂದು ಪಾಯಿಂಟ್ ಐದು ಎಮ್ ಎಲ್ ಅದನ್ನು ಕೂಡ ನೀವು ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಇಂಟರ್ಪ್ರಿಡ್ ಅಂತ ಏನು ಹೇಳಿದ್ನೋ, ವಿಶೇಷ ಅಂದರೆ ಇಂಟರ್ಪ್ರಿಡ್ನ ಬಳಸೋದ್ರಿಂದ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಹೊಡೆದ ರೀತಿ ಇಂಟರ್ಪ್ರಿಡ್ ಈ ಎಲೆ ಸುರುಳಿ ಕೀಟವನ್ನು ನಿಯಂತ್ರಿಸುತ್ತೆ, ಹಾಗೆ ನುಸಿಯನ್ನು ನಿಯಂತ್ರಿಸುತ್ತೆ. ಮಲ್ಟಿಪಲ್ ಮೋಡ್ ಆಫ್ ಆಕ್ಷನ್ ಇದೆ. ಹಾಗಾಗಿ ಸೊ ನಾವು ಇದನ್ನ ಈ ನುಸಿಯನ್ನು ನಿಯಂತ್ರಿಸಲಿಕ್ಕಾಗಿ ಮತ್ತು ಇದು ಕೀಟ ಅದು ನಮ್ಮ ಎಲೆ ಸುರುಳಿ ಕೀಟವನ್ನು ನಿಯಂತ್ರಿಸಲಿಕ್ಕಾಗಿ ಇಂಟರ್ಪ್ರಿಡ್ ಅನ್ನ ಒಂದು ಪಾಯಿಂಟ್ ಐದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಹೊಡೆದ್ಬಿಟ್ಟು ಇಪ್ಪತ್ತು ದಿನಗಳವರೆಗೂ ಕೂಡ ನಾವು ಅದನ್ನು ನಿಯಂತ್ರಿಸೋದನ್ನು ಸಾಧನೆ ತೋರಿಸ್ಬೋದಾಗುತ್ತೆ. ಉದಾಹರಣೆಗೆ ಈ ಸ್ವಲ್ಪ ದಿನಗಳಿಂಚನೆ ಈ ಇದೇ ಒಂದು ಆಲದಳ್ಳಿಯಲ್ಲಿರ್ತಕ್ಕಂಥ ಶಿವರಾಮ್ ಅವರು ಮತ್ತೆ ಯೋಗೀಶ್ ಅವರ ಗುರಿಗಾರನಲ್ಲಿ ಯೋಗೀಶ್ ಅವರ ತೋಟದಲ್ಲಿ ನಾವು ಹೋದಂಥ ಸಮಯದಲ್ಲೂ ಕೂಡ ಈ ರೀತಿಯ ಒಂದು ವಿಷಯ ಕಂಡು ಬರುತ್ತೆ. ಆವಾಗ ಈ ಔಷಧಿನ ಹೊಡೆದಾಗ ಅಲ್ಲಿ ಕಂಟ್ರೋಲ್ ಆಗೋದನ್ನು ಕೂಡ ನೋಟಿಸ್ ಆಯಿತು ನಮಗೆ. ಹಾಗಾಗಿ ಈ ಒಂದು ಕೀಟ ಬಾಧೆ ಅಂತ ಬಂದಾಗ ನೇರವಾಗಿ ಕೀಟನಾಶಕಕ್ಕೆ ಹೋಗದೆ ಪ್ರಮುಖವಾಗಿ ಎಲೆಯನ್ನು ಕೀಳ್ತಕ್ಕಂಥದ್ದು, ಉಳುಮೆ ಮಾಡ್ತಕ್ಕಂಥ ವಿಧಾನ, ಕಳೆಗಳನ್ನು ಬೆಳೆಸದೆ ನೋಡಿ ಇಲ್ಲೇ ಈಗಾಗಲೇ ಸಿಗ್ತಾ ಇದೆ. ಇದು ಬಹುತೇಕ ನಮ್ಮ ಥ್ರಿಪ್ಸ್ ಮತ್ತು ತ್ರಿಪ್ಸ್ಗೆ ತ್ರಿಪ್ಸಿಗೆ ಆಶ್ರಯದಾತವಾಗಿರ್ತಕ್ಕಂಥ ಕಳೆ ಇದು. ಹಾಗಾಗಿ ಈ ರೀತಿಯ ಕಳೆಗಳನ್ನು, ಆಶ್ರಯ ಕಳೆಗಳನ್ನು ಅವಾಯ್ಡ್ ಮಾಡೋದ್ರ ಮೂಲಕ ನಾವು ಆದಷ್ಟು ಒಳ್ಳೆಯ ರೀತಿಯ ಬೆಳೆಗಳನ್ನು ತಗೊಂಬರ್ಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇದು ಇದು ಒಂದು ಅಂಶ. ಎರಡನೇದಾಗಿ ಈ ಎಲೆಗಳು ಪೋಷಕಾಂಶ ಭರಿತವಾಗಿ ಬರ್ಲಿಕ್ಕೆ ಏನನ್ನು ಬಳಸಬೇಕು ಅಂತ ಕೇಳಿದ್ರು ನಮ್ಮ ಕೇಳಿದ್ರಿ.
ಹೌದು ಹೌದು
ಈಗ ಅದಕ್ಕೆ ನಾನು ಹೇಳ್ಬೇಕಪ್ಪ ಅಂದ್ರೆ ಕಟಾವಾಗಿ ಮೂವತ್ತರಿಂದ ಮೂವತ್ತೈದು ದಿನ ಆದ ಬಳಿಕ ಪೋಷಣ ಅಂತಕ್ಕಂಥ ಮಲ್ಟಿ ಮಲ್ಟಿ ನ್ಯೂಟ್ರಿಯೆಂಟ್ ಬಹುತೇಕ ಬಹು ಲಘು ಪೋಷಕಾಂಶಗಳ ಮಿಶ್ರಣ ಅದು. ಅದನ್ನ ಒಂದು ಲೀಟರ್ ನೀರಿಗೆ ಒಂದು ಲೀಟರ್ ನೀರಿಗೆ ಪೋಷಕಾಂಶ ಈ ಒಂದು ಪೋಷಣನ್ನ ಏಳು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಏಳು ಎಮ್ ಎಲ್ನ ಬಳಸೋದ್ರ ಮೂಲಕ ಸ್ಪ್ರೇ ಮಾಡ್ತಾ ಹೋಗ್ಬೇಕಾಗಿ ಬರುತ್ತೆ. ಸೊ ಅದಾ ಅದು ಅಲ್ಲದೆ ನೀವು ಒಂದು ವೇಳೆ ಹರಿತನ್ನು ಬಳಸೋದಾದರೆ ಒಂದು ಲೀಟರ್ ನೀರಿಗೆ ಎರಡು ಪಾಯಿಂಟ್ ಐದು ಎಮ್ ಎಲ್ ನೀವು ಬಳಸಿದ್ದೆ ಆದರೆ ಎಲೆಗಳು ತುಂಬ ಅಚ್ಚಗೆ ಮತ್ತು ತುಂಬ ಶೈನಿಂಗ್ ಇರ್ತಕ್ಕಂಥ ಎಲೆಗಳನ್ನು ನೋಡ್ಬೋದು. ಅಂಥ ಪೋಷಕಾಂಶವಿರ್ತಕ್ಕಂಥ ಎಲೆಗಳನ್ನು ತಿಂದಿದ್ದಾದರೆ ಆ ಒಂದು ಗೂಡಿನ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಇದನ್ನು ನಾವು ನೋಡಲಿಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯಕ ಆಗ್ತಾ ಹೋಗುತ್ತೆ. ಆದ್ದರಿಂದಾಗಿ ಬಹುತೇಕ ರೈತರು ಕೇವಲ ಇಲಾಖೆಗೆ ಬಂದು ಮಾಹಿತಿ ತಗೊಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಹಾಯಕ ನಮ್ಮ ರೇಷ್ಮೆ ಉಪನಿರ್ದೇಶಕರು ಸಜೆಸ್ಟ್ ಮಾಡಿದ್ದು ನಮ್ಗೆ ಯಾವಾಗಲೂ ಕೂಡ ಒಂದು ಮಾಹಿತಿ ಕೊಡ್ತಿರ್ತಾರೆ. ನಾವು ಕೇವಲ ಇಲಾಖೆಯ ಅಧಿಕಾರಿಗಳು ಒಂದು ಇಲಾಖೆಯ ಕಚೇರಿಯಲ್ಲಿ ಕೂತು ನಾವು ಮಾತಾಡೋದಕ್ಕಿಂತ ನೇರವಾಗಿ ರೈತರ ತೋಟಕ್ಕೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಇವತ್ತು ಕರ್ಕೊಂಡು ಬಂದ್ರು ಕೂಡ ನಾವು ಈಗ ನೋಡ್ತಿದ್ದೀವಿ. ಬೆಳಗ್ಗೆಯಿಂದ ಬಹುತೇಕ ನಮ್ಮ ಶೂಟಿಂಗ್ದಲ್ಲಿ ಜೊತೆಗೆ ಇದ್ದಾರೆ ಇವತ್ತು.
ನಿಜ.
ಹಾಗಾಗಿ ಈ ಆ ಸ್ಥಳದಲ್ಲೇ ಯಾವಾಗ ನಮ್ಮ ತಂತ್ರಜ್ಞಾನಗಳು ಲ್ಯಾಬ್ ಟು ಲ್ಯಾಂಡ್ ಮೆಥಡ್ ಆಗಿ ಬರುತ್ತೋ ಆಗ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ. ಒಬ್ಬ ಇಷ್ಟು ಜನ ರೈತರ ಮಧ್ಯೆ ಬೆಳಗ್ಗಿಂದ ಅವರು ಕೂಡ ನಿಂತಿದ್ದಾರೆ. ರೈತರಿಗೆ ಆನ್ ಸ್ಪಾಟ್ ಅಲ್ಲಿ ಹೇಳ್ಕೊಡ್ತಕ್ಕಂಥ ಈ ವಿಧಾನ ಇದೆಯಲ್ಲ, ಇದನ್ನ ನಮ್ಮ ಹಾಸನ ಜಿಲ್ಲೆಯ ಬಿತ್ತನೆ ವಲಯದ ಉಪನಿರ್ದೇಶಕರು ಇದನ್ನು ಕಂಡುಕೊಂಡಿದ್ದಾರೆ. ಸೊ ಈ ರೀತಿಯಾಗಿ ನಾವು ಈ ಲಘು ಪೋಷಕಾಂಶಗಳನ್ನ ಮತ್ತೆ ಕೀಟನಾಶಕಗಳನ್ನ ಬಳಸೋದ್ರ ಮೂಲಕ ಎಫೆಕ್ಟಿವ್ ಆಗಿ ಈ ಒಂದು ಕೀಟ ನಿಯಂತ್ರಣ ಮಾಡ್ಬೋದು ಅಂತ ಹೇಳ್ತಿದ್ದೇನೆ.
ಹಿಪ್ಪು ನೇರಳೆ ಗಿಡವನ್ನು ಬೆಳೆಯುವಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಕೀಟ ಬಾಧೆಗಳು ಬಾಧಿಸುತ್ತೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ನೀಡಿದ್ರಿ. ವಿಶೇಷವಾಗಿ ಈ ಕಳೆಯನ್ನು ಕೀಳಬೇಕು ಅಂದರೆ ಈ ಉಳುಮೆಯನ್ನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ. ಮತ್ತೊಂದು ಅಂಶ ಏನು ಹೇಳಿದ್ರಿ ಅಂತಂದರೆ, ಯಾವ ಯಾವ ಕೀಟ ಬಾಧೆ ಇದೆ ಅನ್ನೋದು ಮೊದಲು ಗಮನಿಸಬೇಕು, ಅದಕ್ಕೆ ತಕ್ಕಂಥ ಅದಕ್ಕೆ ಆದಂಥ ಔಷಧಿಗಳನ್ನು ಬಳಸಬೇಕು, ಬೇರೆದನ್ನು ಬಳಸಬಾರ್ದು ಅನ್ನೋಂಥ ಇದೆಲ್ಲ ನಿಮಗೆಲ್ಲ ಅರ್ಥ ಆಗಿರಬೇಕು ಅಂತ ಅಂದ್ಕೊಳ್ತೀನಿ ರೈತರಾಗಿ, ಹೌದಲ್ವಾ? ಇದೇ ರೀತಿಯಲ್ಲೇ ನಮ್ಮೆಲ್ಲ ರೈತರಿಗೂ ಸಹ ಈ ವಿಷಯ ತಿಳಿದಿದೆ ಅಂತ ತಿಳ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಳ್ತಾ, ಸುನಿಲ್ ಅವರೇ, ಅನೇಕ ಮಾಹಿತಿಯನ್ನು ಅದರಲ್ಲೂ ನೇರವಾಗಿ ತಾವು ಈ ಒಂದು ಸ್ಥಳಕ್ಕೆ ಬಂದು ರೈತರಿಗೆ ನೇರವಾದಂಥ ಮಾಹಿತಿಯನ್ನು ನೀಡಿದ್ದೀರಾ. ಈ ರೈತರ ಮೂಲಕ ಇನ್ನೂ ಅನೇಕ ರೈತರು ಕೂಡ ವಿಷಯವನ್ನು ತಿಳ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತಾ ಎಲ್ರಿಗೂ ಕೂಡ ತಮ್ಮೆಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ತಮಗೂ ಸಹ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಹಿಂದಿನಿಂದಲೂ ಕೃಷಿಯಲ್ಲಿ ಮೇಕೆ ಸಾಕಣೆಯು ಒಂದು ಉಪಕಸುಬಾಗಿದೆ. ಕೃಷಿಗೆ ಪೂರಕವಾಗಿರುವ ಮೇಕೆ ಸಾಕಣೆಯಲ್ಲಿ ಕಡಿಮೆ ಅವಧಿಯಲ್ಲೂ ಅಧಿಕ ಲಾಭವನ್ನ ಗಳಿಸಬಹುದು. ಅದಕ್ಕಾಗಿ ಸಾಕಣೆದಾರರು ಒಂದು ಕಡೆ ನೆಲೆ ನಿಂತು ಕೊಟ್ಟಿಗೆ ಮತ್ತು ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಮೇಕೆ ಸಾಕಣೆಯನ್ನ ಕೈಗೊಳ್ಳುತ್ತಿದ್ದಾರೆ. ಮೈಸೂರಿನ ಸಂತ್ನಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದ ವೆಂಕಟೇಶ್ ಅವರು ಪದವೀಧರರಾಗಿದ್ದು, ಇತರೆ ಉದ್ಯೋಗದೊಂದಿಗೆ ಮೇಕೆ ಸಾಕಣೆಯನ್ನ ಒಂದು ಪರ್ಯಾಯ ಉದ್ಯೋಗವಾಗಿ ಸ್ವೀಕರಿಸಿದ್ದಾರೆ. ಮೇಕೆ ಸಾಕಣೆಯ ನಿರ್ವಹಣೆಯು ಸುಲಭವಾಗಿದ್ದು ಒಂದು ಲಾಭದ ಕೃಷಿಯಾಗಿದೆ ಎಂದು ತಮ್ಮ ಅನುಭವವನ್ನ ಹಂಚಿಕೊಳ್ಳುವುದು ಹೀಗೆ.
ನಾನು ಒಂದು ಬಿ ಕಾಮ್ ಮಾಡಿ ಬಿ ಕಾಮ್ ಮಾಡಿ ಒಂದು ಆಫೀಸಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಬಟ್ ಅಂದರೆ ಮೇಕೆ ಸಾಗಾಣಿಕೆ ಏನಕ್ಕೆ ತಗೊಂಡಿದ್ದೆ ಅಂದರೆ ಎಲ್ಲ ಹಸುಗಳಿಗಿಂತ ಮೇಂಟೆನೆನ್ಸ್ ಎಲ್ಲ ತುಂಬ ಈಸಿ ಇದೆ. ಈಗ ಹಸುಗಳಾದರೆ ತೊಳಿಬೇಕು, ಮತ್ತು ಮೇಂಟೈನ್ ಮಾಡೋ ತೊಳಿ ದಿನ ಕಸ ಹೊಡಿಬೇಕು, ಎಲ್ಲ ಇರಬೇಕು. ಇದು ಮೇಕೆಗಳಿಗೆ ಅದು ಯಾವುದೂ ಇರೋದಿಲ್ಲ. ಮೇಕೆಗಳದ್ದೇನೆಂದರೆ ತಂದು ಎಲ್ಲ ಇಕ್ಕೆ ಎಲ್ಲ ನಾವು ಹೋಲ್ ಮಾಡಿದ್ದೀವಲ್ಲ, ಅಲ್ಲಿ ಕೆಳಗಡೆ ಕೆಳಗಡೆ ಎಲ್ಲ ಬಿದೋಗುತ್ತೆ ಇಕ್ಕೆಗಡೆ ಆಟೋಮೆಟಿಕಲಿ. ಅದು ಒಂದು ಟ್ಯಾಕ್ಟ್ರ್ ಹಚ್ಚಿದಂಗೆ ಆಟೋಮೆಟಿಕಲಿ ತುಂಬಿಸ್ಕೊಡ್ತೀವಿ, ಅದರಿಂದನೂ ಲಾಭ ಇದೆ. ಮತ್ತು ಇನ್ನೊಂದು ಮೇಕೆ ಇದೇನಂದರೆ ಇದು ಯಾವುದೋ ತೊಳೆಯೋದಾಗಲಿ ಏನಿದಿಲ್ಲ. ಬಟ್ ಇದಕ್ಕೆ ಒಂದಿಷ್ಟು ಈಗ ಹಸು ನಾಲ್ಕು ಇದಕ್ಕೂ ಒಂದಿಷ್ಟು ತ್ರೀ ಇದಿರುತ್ತೆ. ಇದು ಲೀಟ್ರ್ ಬಂದು ಹಂಡ್ರೆಡ್ ರುಪೀಸು ಮೇಕೆ ಹಾಲು. ಹಸುಂದಾದರೆ ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಇದೆ. ಮತ್ತು ಇದು ಮೇಂಟೆನೆನ್ಸ್ ಕಮ್ಮಿ. ಒಂದು ಹಸು ಮೇವು ತಿನ್ನೋದನ್ನು ಇದು ಐದು ಮೇಕೆ ಎಂಟು ಮೇಕೆ ಸಾಕ್ಬೋದು.
ಮೇಯ್ನ್ ಅದೇ ಪರ್ಪಸ್ಸು. ಇನ್ನೊಂದು ಏನಂದರೆ ಇದು ಮೇಂಟೆನೆನ್ಸ್ ಫುಲ್ ಫ್ರೀ. ಇದು ಇದು ಏನಂದರೆ ಇದು ಆರೋಗ್ಯ ಹುಷಾರು ತಪ್ಪಾಗಿ ನೋಡ್ಕೋಬೇಕು. ಅಷ್ಟು ಬಿಟ್ಟರೆ ಮಾಮೂಲಿ ನಾರ್ಮಲ್ ಏನು ಫೀಡ್ ಕೊಡ್ತೀವಿ ಹಸುಗಳಿಗೆ ಅದೇ ಥರ. ಇದಕ್ಕೆ ಒಂದು ಇನ್ನೂರು ಗ್ರಾಮ್ ಹಾಲು ಕರಿಯೋದಕ್ಕೆಲ್ಲ ನಾನ್ನೂರು ಮುನ್ನೂರಿಂದ ನಾನ್ನೂರು ಗ್ರಾಮ್ ಹಾಕ್ತೀವಿ. ಮಾಮೂಲಿ ಡ್ರೈ ಪ್ರೆಗ್ನೆಂಟ್ ಇದೆ, ಪ್ರೆಗ್ನೆಂಟ್ಗೆ ಒಂದು ಮುನ್ನೂರು ಗ್ರಾಮು, ಡ್ರೈಗೆ ಒಂದು ಇನ್ನೂರು ಗ್ರಾಮ್ ಹಾಕ್ತೀವಿ. ಅಂದರೆ ಮೂರು ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಹಾಲು ಕರಿಯೋದೇ ಒಂದು ಬ್ಯಾಚು, ಪ್ರೆಗ್ನೆಂಟೇ ಒಂದು ಬ್ಯಾಚು, ಮತ್ತು ಇದು ಡ್ರೈಯೇ ಒಂದು ಬ್ಯಾಚು, ಹತ್ತಿನ ಹತ್ರ ಬಿಡಲಿಕ್ಕೆ ಆ ಥರ ಮೂರು ಬ್ಯಾಚ್ ಮಾಡಿಕೊಂಡು ಎಲ್ಲ ಮೇಂಟೈನ್ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಅದಕ್ಕೇ ಹಾಲು ಕರೀತಾರೆ, ಏನಿದೆ ಎಲ್ಲ ಎರಡು ನಿಮಿಷ ಕರೆದು ಇದು ಮಾಡ್ತಾರೆ. ಈ ಹಾಲು ಕರೆಯೋದು ಎಲ್ಲ ಹಸುಗಳಿಗಿಂತನೂ ತುಂಬ ಈಸಿ. ಇದು ಬೆಳಿಗ್ಗೆ ಸಂಜೆಯಿಂದ ಮೂರು ಲೀಟ್ರ್ ಕೊಡುತ್ತೆ ಒಂದು ಮೇಕೆ.
ಮೇಕೆ ಸಾಕಣೆ ಕೈಗೊಳ್ಳುವುದಕ್ಕೂ ಮೊದಲು ವೆಂಕಟೇಶ್ ಕುಟುಂಬದವರು ಮೇಕೆ ಸಾಕಣೆಯ ವೈಜ್ಞಾನಿಕ ಕ್ರಮಗಳ ಬಗ್ಗೆ ಅರಿವು ಪಡೆದುಕೊಂಡಿದ್ದಾರೆ. ಸಾಕಣೆಗೆ ಬೇಕಾದ ಸೂಕ್ತ ಕೊಟ್ಟಿಗೆಯನ್ನ ವೈಜ್ಞಾನಿಕವಾಗಿ ನಿರ್ಮಿಸಿರುವುದಲ್ಲದೆ ಮೇಕೆಗೆ ಅವಶ್ಯವಿರುವ ಮೇವನ್ನು ತಮ್ಮ ಇಪ್ಪತ್ತೆರಡು ಕುಂಟೆ ಜಮೀನಿನಲ್ಲೇ ಬೆಳೆಯುತ್ತಿದ್ದಾರೆ. ಇಪ್ಪತ್ತೆರಡು ಕುಂಟೆ ಜಮೀನಿನಲ್ಲಿ ನಾಲ್ಕು ಬಗೆಯ ಮೇವು ಸೇರಿದಂತೆ ನುಗ್ಗೆ, ಅಗಸೆ, ಹಿಪ್ಪು ನೇರಳೆ ಸೇರಿದಂತೆ ಇನ್ನಿತರೆ ಬೆಳೆಗಳನ್ನ ಬೆಳೆಯುವ ಯೋಜನೆಯನ್ನ ರೂಪಿಸಿಕೊಂಡಿದ್ದಾರೆ.
ಮೇಕೆಗಳು ಮಾಡಿದ್ರೆ ತುಂಬ ಅನುಕೂಲ ಇದೆ. ಯಾಕೆಂದರೆ ಇದು ಮರಿಗಳು ಒಳ್ಳೆ ರೇಟ್ಗೆ ಹೋಗುತ್ತೆ, ಮತ್ತು ತೊಳೆಯಂಗಿಲ್ಲ, ಬೆಳೆಯಂಗಿಲ್ಲ, ಯಾವುದು ಕೆಲಸಗಳಿಲ್ಲ. ಬರೀ ತ್ರೀ ಟೈಮ್ಸ್ ಏನಿದೆ, ಮೂರು ಟೈಮ್ ಮೇವು ಹಾಕೋದು, ಹತ್ತು ಗಂಟೆಗೆ ಒಂದು, ಒಂದು ಗಂಟೆಗೆ ಒಂದು, ಮೂರು ಗಂಟೆಗೆ ಒಂದು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು, ಒಂದು ಒಂದು ಏಳು ಗಂಟೆಗೆ ಒಂದು ಸತಿ ಫೀಡ್ ಕೊಟ್ಟರೆ, ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಫೀಡ್ ಕೊಟ್ಟರೆ ಮುಗೀತಷ್ಟೇ ಮೇವುದು, ಇನ್ನೇನಿಲ್ಲ. ಮೇವೆಲ್ಲ ಬೇಕಾದೆಲ್ಲ ನೇಪಿಯರು, ರೆಡ್ ನೇಪಿಯರು, ಗ್ರೀನ್ ನೇಪಿಯರು, ಮತ್ತು ಇನ್ನು ಇದೆಲ್ಲ ನಾವೇ ನಾಟಿ ಮಾಡ್ಕೊಂಡಿದ್ದೀವಿ ಇಲ್ಲಿ. ಮಾಮೂಲಿ ಸೀಮೆ ಹುಲ್ಲು ನೇಪಿಯರ್ ಎಲ್ಲ, ಗ್ರೀನ್ ನೇಪಿಯರ್ ಎಲ್ಲ ಸದ್ಯಕ್ಕೆ ಸದ್ಯಕ್ಕೆ ನಮ್ಮ ಹತ್ರ ಅಷ್ಟೇ ಇರೋದೀಗ. ಇದಕ್ಕೆ ಬೇರೆ ಸೊಪ್ಪೆಲ್ಲ ತಿಂತವೆ. ಏನೋ ಫ್ರೀ ಇದ್ದಾಗ ನಮ್ಮ ಡ್ಯಾಡಿಯವರು ಹೊರಗಡೆಯಿಂದ ಕಡ್ಕೊಂಬಂದು ಹಾಕ್ತಾರೆ. ಜಮೀನು ಬಂದು ಇವಾಗ ನಮಗೆ ಬರೀ ಇಪ್ಪತ್ತೆರಡು ಕುಂಟೆ ಇರೋದು, ಸ್ವಂತ ಜಮೀನು ಅಂತ. ಇಪ್ಪತ್ತೆರಡು ಕುಂಟೆಗೆ ಪೂರ್ತಿ ಒಂದು ಬೋರ್ ಇದೆ, ಮೇವು ಹಾಕಿದ್ದೀವಿ, ಮೂರು ನಾಲ್ಕು ಥರ ನೇಪಿಯರ್ ಹಾಕ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಅರ್ಜೆಂಟಾಗಿ ಇದು ಹೊಗೆ ಇದಾಗ್ತಾ ಇದೀವಿ ಈಗ. ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು, ಚೊಕ್ಚೆ, ಮತ್ತು ಇದು ಉಪ್ಪುನೇರಳೆ ನಾಲ್ಕು ಇವಾಗ ತಂದಿದ್ದೀವಿ ಸೊಸೆ. ಈಗ ಇಮಿಡಿಯೇಟ್ ಹಾಕ್ಸ್ಬೇಕೀಗ. ಅದು ನಾಲ್ಕು ಸೊಪ್ಪು ಮತ್ತು ಇದು ನೇಪಿಯರ್ ಇದು ಹಾಕೊಂಡು ಇದೇ ಮೇವು, ಇದಕ್ಕೆ ಬೇರೆ ಏನು ಕೊಡಲ್ಲ. ಎರಡು ಟೈಮ್ ಫೀಡ್ ಕೊಡ್ತೀವಿ ಅಷ್ಟೇ.
ಮೇಕೆಗಳ ಗೊಬ್ಬರ, ಹಾಲು ಹಾಗೂ ಮೇಕೆ ಮಾರಾಟ ಎಲ್ಲವೂ ಲಾಭಕರವಾಗಿರುವುದರಿಂದ ವೆಂಕಟೇಶ್ ಅವರು ಇತರೆ ರೈತರಿಗೂ ಮೇಕೆ ಸಾಕಣೆ ಕೈಗೊಳ್ಳಲು ಮಾರ್ಗದರ್ಶನ ನೀಡುತ್ತಿದ್ದು, ತಮ್ಮೊಂದಿಗೆ ಇನ್ನಿತರರನ್ನು ಬೆಳೆಸುತ್ತಿದ್ದಾರೆ. ಮೇಕೆ ಸಾಕಣೆಗೆ ಕೇಂದ್ರ ಸರ್ಕಾರದಿಂದ ಸಹಾಯಧನ ಲಭ್ಯವಿದೆ ಎನ್ನುವ ವೆಂಕಟೇಶ್ ಅವರು ಸಹಾಯಧನ, ಮೇಕೆಗಳ ಆರೋಗ್ಯ, ಮಾರಾಟದ ಕುರಿತು ಈ ರೀತಿ ಮಾಹಿತಿ ಹಂಚಿಕೊಳ್ಳುತ್ತಾರೆ.
ನಾವು ಟೆನ್ ಪ್ಲಸ್ ಒನ್ ತಂದಿದ್ದೋ, ಹತ್ತು ಪ್ಲಸ್ ಒಂದು ಹನ್ನೊಂದು. ಅದರಲ್ಲಿ ಅಂದರೆ ಒಂದು ಟಗರು ಕೊಡುತ್ತೆ, ಹತ್ತು ಮೇಕೆಗಳು, ಒಂದು ನಾಲ್ಕು ಹಾಲು ಕರೀತದೆ ಇದು ನಾಲ್ಕು, ಇನ್ನಾಲ್ಕು ಡ್ರೈ ಇದು ಪ್ರೆಗ್ನೆಂಟ್ ಇದೆ, ಇನ್ನಾಲ್ಕು ಡ್ರೈ, ಆ ಥರ ನಾವು ತಂದಿದ್ದು. ಸೊ ನಮಗೆ ಈ ನಾಲ್ಕರಲ್ಲಿ ನಮಗೆ ಒಂದು ತಿಂಗಳಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಗಂಟ ಅರ್ನ್ ಆಗ್ತಾಯಿದೆ. ಅಂದರೆ ಹಾಲಿನ ದುಡ್ಡು ಮಾತ್ರ ಬರ್ತಾಯಿದೆ. ಲೀಟ್ರು ಹಂಡ್ರೆಡ್ ರುಪೀಸ್ ಹಂಗೆ ತೊಗೊಳ್ತಾರೆ. ಅದು ಅಕೌಂಟಿಗೆ ಪ್ರತಿ ತಿಂಗಳು ಹತ್ತನೇ ತಾರೀಕಿಗೆ ನಮಗೆ ಜಮಾ ಆಗ್ತಾಯಿದೆ. ಈಗ ಸರ್ಕಾರದಿಂದ ಎನ್ ಎಲ್ ಎಮ್ ಸ್ಕೀಮ್ ಅಂತ ಬಿಟ್ಟಿದ್ದಾರೆ. ಈಗ ಸೆಂಟ್ರಲ್ ಗೌರ್ಮೆಂಟು ಫುಲ್ ಸಬ್ಸಿಡಿ ಇರುತ್ತೆ, ಅದು ಸೆವೆಂಟಿ ಫೈವ್ ಪರ್ಸೆಂಟ್. ಈಗ twenty lakh, forty lakhs, sixty lakh, one crore. ಈಗ ಅದು ನಾವು ಪ್ರಾಜೆಕ್ಟ್ ಮಾಡಿದ ಮೇಲೆ ಡಿಪೆಂಡು. ಈಗ ನಾವು ಅಪ್ಲೈ ಮಾಡಿದೋ ಎರಡು ಸತಿ, ನಮ್ಮದು ಜಮೀನಿಲ್ಲ, ಒಂದು ಎಕರೆ ಮಿನಿಮಮ್ ಟ್ವ ಫಾರ್ಟಿ ಲ್ಯಾಕಿಗೆ ಒಂದು ಎಕರೆ ಜಮೀನು ಕೊಡಲೇಬೇಕು. ಸೊ ನಮ್ಮದು ಜಮೀನಿಲ್ಲ ಅಂತ ಕ್ಯಾನ್ಸಲ್ ಆಗಿತ್ತು ಒಂದ್ಸಲಿ. ಸೊ ಅದು ಕೊಟ್ಟು ಇದಾಗಿರೋದ್ರಿಂದ ಜಮೀನು ಯಾರಿಗಿದೆ ಅವರೆಲ್ಲ ಅದ್ದೂರಿ ನೆಮ್ಮದಿಯಾಗಿ ಮಾಡೋದು. ನಮ್ಮ ಫಾರ್ಮ್ ನೋಡಿ ಎಂಟು ಫಾರ್ಮ್ ಮಾಡಿದ್ದಾರೆ ಈಗ ಆಲ್ರೆಡಿ. ಪೂರ್ತಿ ಎನ್ ಎಲ್ ಎಮ್ ಸ್ಕೀಮಲ್ಲಿ ಮೇಯ್ನ್ ಏನಂದರೆ ಫಸ್ಟು ಒಂದು ಎಕರೆ ಜಮೀನು ಇರಬೇಕು ಅವರಿಗೆ, ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇರಬೇಕು, ಬೋರ್ ಇರಬೇಕು. ಅದಿದ್ದು ಅವರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ಅಂದರೆ ಮರಿನೂ ಅವರೇ ಕೊಡ್ತಾರೆ. ಪೂರ್ತಿ project A to Z, A ಇಂದ ಝೆಡ್ ತನಕ ಏನಿದೆ ಎಲ್ಲಾನು ಅವರೇ ನೋಡ್ಕೊಳ್ತಾರೆ. ನೀವು ಅವರು ಏನು ಕೇಳ್ತಾರೆ ಡಾಕ್ಯುಮೆಂಟ್ ಮಾತ್ರ ಒದಗಿಸ್ಕೊಡ್ಬೇಕು, ಬೇರೆ ಇನ್ನೇನು ಕೊಡೋಂಗಿಲ್ಲ. ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಮೇಲೆ ಅವರೇ ನಿತ್ತಿ ಮುಂದೆ ನಿತ್ತಿ ಅವರೇ ಮರಿಗಳು ಕೊಟ್ಟು ಅವರೇ ಶೆಡ್ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಟ್ಟು ಅವರೇನೆ ಮಿಷಿನರಿನೂ, ಅದೇ ಹಾಲು ಕ ಇದು ಮೇವು ಕಟ್ ಜಾಬ್ ಕಟ್ಟರ್ ಬರುತ್ತಲ್ಲ ಆ ಮಿಷಿನ್ ತಂದು ಕೊಟ್ಟು ಎಲ್ಲ ಎ ಟು ಜೆಡ್ ಅವರೇ ಮಾಡ್ಕೊಳ್ತಾರೆ. ಎಲ್ಲನೂ ಅವರೇ ತಂದು ನಮ್ಮ ಕೈಲಿ ಕೊಟ್ಬಿಟ್ಟು ಮಾಮೂಲಿ ಅಮೌಂಟ್ ಏನಿದೆ ಬಿಲ್ ಆಸ್ ಪರ್ ಪ್ರತಿಯೊಂದಕ್ಕೂ ಬಿಲ್ ಇರುತ್ತೆ, ಅದ್ರ ಪ್ರಕಾರನೇ ಅವರು ಇದು ಮಾಡ್ತಾರೆ. ಲಾಸ್ಟಲ್ಲಿ ಏನಾಗಿರುತ್ತೆ ಎಲ್ಲನೂ ಇದು ಮಾಡಿ ಇದು ಮಾಡಿ. ಈಗ ಒಂದು ಕೋ ಈಗ ಇಪ್ಪತ್ತು ಲಕ್ಷ ಅಪ್ಲೈ ಮಾಡಿದ್ರೆ ಫೈವ್ ಲ್ಯಾಕ್ ಮಾತ್ರ ರೀಫಂಡ್ ಕೊಟ್ಟಬೇಕು ಸರ್ಕಾರಕ್ಕೆ. ಅದು ಯಾವಾಗ ಒನ್ ಸಿಕ್ಸ್ ಮಂತ್ ಆದಮೇಲೆ ನಮಗೆ ಇನ್ಕಮ್ ಬರ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ. ಇನ್ನು ಫೈ ಫಿಫ್ಟೀನ್ ತೌ ಇದು ಫಿಫ್ಟೀನ್ ಲ್ಯಾಕ್ ರುಪೀಸು ಸಬ್ಸಿಡಿ ಹೋಗುತ್ತೆ, ಕಟ್ಟಂಗಿಲ್ಲ ಅದನ್ನು. ಅದಕ್ಕೆಲ್ಲ ಅವರೇ ಬಂದು ಇನ್ಶೂರೆನ್ಸ್ ಎಲ್ಲ ಮಾಡಿಸ್ತಾರೆ.
ಕೊಟ್ಟಿಗೆ ನಿರ್ಮಾಣಕ್ಕೂ ಮೊದಲು ಇತರೆ ಮೇಕೆ ಸಾಕಣೆ ಕೇಂದ್ರಗಳಿಗೆ ವೆಂಕಟೇಶ್ ಅವರು ಭೇಟಿ ನೀಡಿ ಮೇಕೆಗಳಿಗೆ ಅನುಕೂಲವಾಗುವಂತೆ ಕೊಟ್ಟಿಗೆಯನ್ನ ನಿರ್ಮಿಸಿದ್ದಾರೆ.
ನಮ್ಮದು ಶೆಡ್ಡಿಗಿದೆಯಲ್ಲ, ಶೆಡ್ ಕನ್ಸ್ಟ್ರಕ್ಷನ್ಗೆ ನಮಗೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಬೀಳ್ತು. ಇವಾಗ ಹಿಂಗಿಂಗೆ ಬಂದು ತರ್ಟಿ ಫೈವ್ ಅಗಲ, ಉದ್ದ ಬಂದು ಸಿಕ್ಸ್ಟಿ ಫೈವ್ ಇದೆ ನಮ್ಮದು. ಮತ್ತು ನಾವು ಕಲ್ನಾರ್ ಶೀಟ್ ಏನಕ್ಕೆ ಹಾಕ್ಸ್ತು ಅಂದರೆ ಇದು ಸ್ವಲ್ಪ ಕೂಲ್ ಇರುತ್ತೆ. ಬಿಸ್ ಇದಾಕ್ಸಂದರೆ ನಿಮಗೆ ಶೀಟ್ ಹಾಕ್ಸಿದ್ರೆ ತಗಡು ಹಾಕ್ಸಿದ್ರೆ ಜಾಸ್ತಿ ಹೀಟ್ ಬರುತ್ತೆ. ಮತ್ತು ಎಲ್ಲ ನಾವು ಸುತ್ತ ಸ್ಕ್ರೀನಿಂದ ಓಪನ್ ಮಾಡೋ ಥರ ಮಾಡ್ಕೊಂಡಿರೋದು, ಗಾಳಿ ಆರಾಮಾಗುತ್ತೆ. ಮತ್ತು ಸ್ಮೆಲ್ಲು ಇದ್ರದ್ದು ಏನು ಬರೋಲ್ಲ. ಬಟ್ ಇದೊಂಥರ ಸ್ಮೆಲ್ ಇದ್ರೆ ಒಂಥರ ಆಯುರ್ವೇದಿಕ್ ಇದ್ರ ಥರನೇ, ಜಾಸ್ತಿ ಇದೇನಿಲ್ಲ, ಹೆಲ್ದಿಯಾಗೇ ಇರುತ್ತೆ.
ಮೇಕೆಗಳ ಆರೋಗ್ಯಕ್ಕೆ ಕಾಲಕಾಲಕ್ಕೆ ಲಸಿಕೆಯನ್ನ ಹಾಕಿಸುತ್ತಿದ್ದಾರೆ.
ಸೊ ಅಷ್ಟೇ. ಇದು ಮೇಕೆಗಳು ಮೇಯ್ನು ಹುಷಾರು ತಪ್ಪೋದು ಸ್ವಲ್ಪ ರೇರ್, ಅಂದರೆ ಅಷ್ಟೇನು ಬೇಗ ಹುಷಾರು ತಪ್ಪ ನಮ್ಮ ಭೂಮಿ ಇದಕ್ಕೆ ವದ ವೆದರ್ಗೆ ವಾತಾವರಣಕ್ಕೆಲ್ಲ ಹೊಂದ್ಕೊಳ್ತಾವೆ ಇವು. ಅದೇಂದರೆ ಈ ಸಿಮ್ಟಮ್ಸ್ ಏನಾಗಿದೆ, ಹುಷಾರು ತಪ್ಪುತ್ತಾ ಇದು ಇದ್ರದ್ದು ಬೇರೆದು ಕಂಡೆ ಅಂಡುತ್ತೆ ಇದ್ರಲ್ಲಿ. ಎಲ್ಲ ಮೇಕೆಗಳು ಅಷ್ಟೇ, ಎಲ್ಲ ಹಸುಗಳು ಹೆಂಗೆ ಆ ಥರ ಥರ. ಅದನ್ನು ಇಮ್ಮಿಡಿಯೇಟ್ ನಾವು ನೋಡ್ಕೋಬೇಕು ಮೇಯ್ನ್ ಫಸ್ಟ್ ಅದೇನೆ, ಬೇರೆ ಏನಿಲ್ಲ ಇಲ್ಲಿ. ಮೇಕೆಗಳಿದ್ರಲ್ಲಿ ಒಂದು ಇದೇನೋ ಮಂಕಾಗೈತೆ ಅಂದ ತಕ್ಷಣ ಯಾವುದೋ ಒಂದು ಮೇಕೆ ಮಂಕಾಗೈತೆ ಅಂದರೆ ಓ ಇದೇನೋ ಹುಷಾರು ತಪ್ಪಿದೆ ಅಂತ ಹೇಳಿ ಇಮ್ಮಿಡಿಯೇಟ್ ಅದಕ್ಕೆ ನಮ್ಮ ಹತ್ರನೇ ಇದನ್ನ ಇಟ್ಕೊಂಡಿದ್ದೀವಿ. ಮೆಡಿಸಿನ್ಸ್ ಎಲ್ಲ ಇಲ್ಲೇ, ಅದು ನಾವೇ ಲೋಕಲಲ್ಲಿ ನಾವೇ ಹಾಕ್ಕೊಳ್ತೀವಿ ಸಿರಿಂಜಲ್ಲಿ ತೊಗೊಂಡು ಅದನ್ನು ಕೊಟ್ಟರೆ ಅಪ್ಲೈ ಮಾಡಿದ್ರೆ ಅದು ಮಾರನೇ ಬೆಳಿಗ್ಗೆ ಸರಿ ಹೋಗುತ್ತೆ. ಇನ್ನೂ ಸರಿ ಹೋಗಿಲ್ಲ ಅಂತ ಪಕ್ಷಕ್ಕೆ ಸಪ್ರೇಟು ಒಂದು ಇದಕ್ಕೆ ಹಾಕ್ಬಿಟ್ಟು ಇಲ್ಲಿ ಸಪ್ರೇಟ್ ಕ್ಯಾಬಿನ್ ಮಾಡಿಸಿದೀವಲ್ಲ, ಅಲ್ಲಿ ಒಂದಕ್ಕೆ ಬಿಟ್ಟಿರ್ತೀವಿ. ನಾಳೆ ಬಂದು ಡಾಕ್ಟರ್ ತೋರಿಸ್ಬಿಟ್ಟು ಆಮೇಲೆ ನಾವು ಮುಂದಕ್ಕೆ ಇದು ಮಾಡ್ತೀವಿ.
ಮೇಕೆ ಸಾಕಣೆಯಿಂದ ದೊರೆಯುವ ಹಾಲು ಸ್ಥಳೀಯರಿಗೆ ಮಾತ್ರವಲ್ಲದೆ ಬೆಂಗಳೂರಿಗೂ ತಲುಪಿಸುತ್ತಿದ್ದಾರೆ ವೆಂಕಟೇಶ್ ಅವರು.
ಇದು ಹಾಲು ಪ್ಯಾಕಿಂಗ್ ಫ್ಯಾಕ್ಟ್ರಿ ಇದೆ, ಅವರು ಪರ್ಚೇಸ್ ಮಾಡ್ಕೊಳ್ತಾರೆ. ಅವ್ರು ಅಲ್ಲಿಂದ ಪರ್ಚೇಸ್ ಮಾಡಿ ಅದನ್ನು ಪ್ಯಾಕೆಟ್ ಮಾಡಿ ಮುಂಬೈ ಎಲ್ಲ ಕಡೆ ಇದೆ. ಇದರಿಂದ ಕ್ರೀಮ್ಸು, ಫೇಸು ಇದಕ್ಕೆ ಮೆಡಿಕಲ್ಸ್ಗೆ ಹೋಗುತ್ತೆ, ಮತ್ತು ಸೋಪು ಇದೆಲ್ಲ ತಯಾರಾಗುತ್ತೆ. ಮತ್ತು ಮೇಯ್ನ್ ಹಾಲು, ಬೆಣ್ಣೆ, ತುಪ್ಪ ಮೇಯ್ನ್. ಇದಕ್ಕೆ ಒಂದು ಲೀಟ್ರ್ ಹಾಲು ಅವರು ತ್ರೀ ಫಿಫ್ಟಿ ಫೋರ್ ಫಿಫ್ಟಿ ಹಂಗೆಲ್ಲ ಅವ್ರು ಕೊಟ್ಕೊಳ್ತಾರೆ.
ಚಲಿಸುವ ಬ್ಯಾಂಕುಗಳೆಂದೇ ಕರೆಯುವ ಮೇಕೆಗಳನ್ನ ಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕುವುದರ ಜೊತೆ ಸಮತೋಲಿತ ಆಹಾರವನ್ನ ನೀಡುವುದರಿಂದ ಗುಣಮಟ್ಟದ ಮೇಕೆಗಳೊಂದಿಗೆ ಅವುಗಳ ಗೊಬ್ಬರ, ಹಾಲು ಮಾರಾಟದಿಂದ ಉತ್ತಮ ಆದಾಯವನ್ನ ಗಳಿಸಬಹುದಾಗಿದೆ.
ಎಲ್ಲಿಗೆ ಹೋದನು ನಿಲ್ಲದೆ ಮಾಧವ ಎಲ್ಲರನಲ್ಲ ಶ್ರೀ ಗೋಪಾಲ.